ಹಳೆ ಮೈಸೂರು ಭಾಗದಲ್ಲಿ ತಮ್ಮ ದೈವಿ ಶಕ್ತಿಯ ಮೂಲಕ ತಮ್ಮದೇ ಅಸಂಖ್ಯಾತ ಭಕ್ತರನ್ನ ಹೊಂದಿರುವ ಅವಧೂತ ಅರ್ಜುನ್ ಗುರೂಜಿ ಆಶ್ರಮದಲ್ಲಿ ಗುರುಪೂರ್ಣಿಮೆ ಸಂಭ್ರಮ ಮನೆ ಮಾಡಿತ್ತು. ಆಶ್ರಮಕ್ಕೆ ಬಂದ ಭಕ್ತರಿಗೆ ಆಶೀರ್ವಚನ ನೀಡಿದ ಗುರೂಜಿಗೆ ಭಕ್ತಗಣ ನಮಸ್ಕರಿಸಿ ಆಶೀರ್ವಾದವನ್ನ ಪಡೆದ್ರೆ ಶಾಸಕರೊಬ್ಬರು ಬೆಳ್ಳಿ ಕಿರೀಟವನ್ನ ಧಾರಣೆ ಮಾಡೋ ಮೂಲಕ ಗುರು ಭಕ್ತಿಯನ್ನ ಸಮರ್ಪಿಸಿದ್ರು. ಗುರು ಶಿಷ್ಯರ ನಡುವಿನ ಸಂಭ್ರಮದ ಈ ವಿಶೇಷವಾದಂತಹ ಸಂಭ್ರಮಕ್ಕೆ ಆಶ್ರಮ ಸಾಕ್ಷಿಯಾಗಿತ್ತು.
ಗುರುಪೌರ್ಣಮಿ ಅಂಗವಾಗಿ ಗುರುಭಕ್ತ ಸಮಾಗಮಕ್ಕೆ ಸಾಕ್ಷಿಯಾದ ಶ್ರೀ ವೆಂಕಟಾರ್ಜುನ ಧ್ಯಾನ ಮಂದಿರ. ಅರ್ಜುನ ಅವಧೂತ ಗುರೂಜಿಯಿಂದ ಭಕ್ತರಿಗೆ ಆಶೀರ್ವಚನ. ಬೆಳ್ಳಿ ಕಿರೀಟ ಧಾರಣೆ ಮೂಲಕ ಗುರುಭಕ್ತಿ ಸಮರ್ಪಿಸಿ ಭಕ್ತಿ ಭಾವ ಮೆರೆದ ಭಕ್ತಗಣ. ಇದು ಮೈಸೂರು ಬನ್ನೂರು ರಸ್ತೆಯಲ್ಲಿರುವ ಸ್ವರ್ಣ ನರಸಿಂಹ ದತ್ತ ಸಾಯಿ ಪೀಠಕ ಸೇವಾ ಟ್ರಸ್ಟ್ನಲ್ಲಿ ಇಂದು ಗುರುಪೂರ್ಣಿಮೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನೆರವೇರಿತು. ಆಶ್ರಮಕ್ಕೆ ಬಂದ ಭಕ್ತರಿಗೆ ಅವಧೂತ ಗುರೂಜಿ ಅವರು ಆಶೀರ್ವಚನವನ್ನ ನೀಡಿದ್ರು. ಗುರುಪೌರ್ಣಿಮೆ ಅಂದ್ರೆ ಶಿಷ್ಯನ ದಿನ, ಶಿಷ್ಯನ ಸಂಭ್ರಮದ ಆಚರಣೆಯೇ guru poornima. ವೆಂಕಟಾಚಲ ಅವಧೂತರನ್ನ ನಾನು ಫೋಟೋ ವಿಗ್ರಹದಲ್ಲಿ ನೋಡಲ್ಲ, ನಿಮ್ಮ ಹೃದಯ ಕಣ್ಣುಗಳಲ್ಲಿ ನೋಡ್ತೀನಿ. ಭಕ್ತರಾಗೋದು ಸುಲಭ, ನೀವೆಲ್ಲರೂ ಸದ್ಭಕ್ತರು. ನಿಮ್ಮ ಪ್ರೀತಿಯೇ ನಮಗೆ ನೀವು ಕೊಡುವ ಕಾಣಿಕೆ. ಮುಂದಿನ ದಿನಗಳಲ್ಲಿ ಆಶ್ರಮದ ಆವರಣದಲ್ಲಿ 10 ಆಡಿಗಳ ಶ್ರೀ ಚಾಮುಂಡೇಶ್ವರಿ ಪ್ರತಿಮೆ ನಿರ್ಮಾಣ ಮಾಡುವುದೇ ನಮ್ಮ ಗುರಿ ಅಂತ ಅಂದ್ರು.
ನೀವೆಲ್ಲರೂ ಕೂಡ ಬರೀ ಭಕ್ತಿಯನ್ನ ತಗೊಂಡು ಬಂದಿಲ್ಲ. ಇಲ್ಲಿ ನಿಮ್ಮ ಸಂಕಲ್ಪದಲ್ಲಿ ನೀವು ಹಣ್ಣುಗಳನ್ನ ತಂದಿರತಕ್ಕಂಥದ್ದು ನಮ್ಗೆ ಶ್ರೇಷ್ಠ ಅನ್ಸೋದಿಲ್ಲ, ನೀವು ಭಿಕ್ಷೆ ಕೊಡುವಂಥದ್ದು ನಮ್ಗೆ ಶ್ರೇಷ್ಠ ಅನ್ಸೋದಿಲ್ಲ. ನೀವು ತಂದಿರತಕ್ಕಂಥ ನಿಜವಾದ ತಾಯ್ತನದ ವಾತ್ಸಲ್ಯ, ಪ್ರೀತಿ, ವಿಶ್ವಾಸ ಅದು ನಿಮ್ಮನ್ನ ಸದ್ಭಕ್ತರನ್ನಾಗಿ ಮಾಡಿದೆ. ನಮಗೆ ಅದೇ ಜೋಳಿಗೆಗೆ ಭಿಕ್ಷೆಯಾಗಿ ಪರಿಪೂರ್ಣವಾಗಿ ತುಂಬಿಕೊಳ್ತಾ ಇದೆ. ಅಂತ ಒಂದು ಮಹತ್ ಕಾರ್ಯದಲ್ಲಿ ತಾವೆಲ್ಲರೂ ತೊಡಗಿಸ್ಕೊಂಡಿರ್ತಕ್ಕಂಥದ್ದು.
ಇನ್ನು ಗುರು ಪೂರ್ಣಿಮೆ ಹಿನ್ನೆಲೆ ಆಶ್ರಮಕ್ಕೆ ರ್ಯಾಪರ್ ಚಂದನ್ ಶೆಟ್ಟಿ, ಶಾಸಕ ಮಸಾಲಾ ಜಯರಾಮ್, ಮಾಜಿ ಸಚಿವ ಎಂ ಶಿವಣ್ಣ, ಮಾಜಿ ಶಾಸಕ ಎಲ್ ನಾಗೇಂದ್ರ ಸೇರಿದಂತೆ ಸಾವಿರಾರು ಭಕ್ತರು ಭಾಗವಹಿಸಿ ಅರ್ಜುನ ಗುರೂಜಿಯಿಂದ ಆಶೀರ್ವಾದ ಪಡೆದರು. ಇದೇ ವೇಳೆ ತುರುವೇಕೆರೆ ಶಾಸಕ ಮಸಾಲಾ ಜಯರಾಮ್ ಮತ್ತು ಕುಟುಂಬ ಗುರೂಜಿಗೆ ಬೆಳ್ಳಿ ಕಿರೀಟ ಧಾರಣೆ ಮಾಡಿ ಗೌರವ ಸಮರ್ಪಣೆ ಮಾಡಿದ್ರು. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಎಂ ಶಿವಣ್ಣ, ಮೂರ್ತಿ ಚಿಕ್ಕದಿದ್ದರೂ ಕೀರ್ತಿ ದೊಡ್ಡದು. ಪಾರ್ಲಿಮೆಂಟ್ ನಿಲ್ಲಲು ಹೋದಾಗ ಸೀಟ್ ಸಿಗಲ್ಲ ಬೇಡ ಅಂದ್ರು, ಚೇರ್ಮನ್ ಆಗ್ತೀರಾ ಅಂದ್ರು, ಅದೇ ರೀತಿ ಆದೆ ಅಂದ್ರು.
ನಾನು ಹಿಂದೆ ಪಾರ್ಲಿಮೆಂಟ್ಗೆ ನಿಲ್ಕೊಳ್ಳೋಕೆ ಹೋದಾಗ ಚುನಾವಣೆ ಬಂದಾಗ ಕೇಳಿದೆ ಪೂಜ್ಯರನ್ನ, ನಾನು ನಿಲ್ಬೇಕು ಅಂತಿದ್ದೀನಿ ಅಂತ. ಇಲ್ಲ, ನಿಮ್ಗೆ ಸೀಟ್ ಸಿಗೋದಿಲ್ಲ ಬೇಡ ಅಂತಂತಂದ್ರು. ಹಾಗೆ ಸಿಗ್ಲಿಲ್ಲ ನನಗೆ. ಮತ್ತೇನಾಗ್ಬೋದು ಪೂಜ್ಯರೇ ಅಂತಂದೆ. ನೀವ್ಯಾವ್ದಾದ್ರು ಚೇರ್ಮನ್ ಆಗ್ತೀರಿ ಅಂತಂದ್ರು, ಚೇರ್ಮನ್ ಆದೆ.
ನಾನು ಏನು ಹೇಳ್ಬೇಕಂತ ಅಂದ್ಕೊಂಡು ಬಂದಿರ್ತೀನೋ ಅದನ್ನು ಅವರೇ ಹೇಳ್ತಾರೆ, ಅದನ್ನು ಅವರೇ ಎಲ್ಲ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ವೈಬ್ರೇಷನ್ ಇದೆ, ಒಳ್ಳೆ ಪಾಸಿಟಿವಿಟಿ ಇದೆ. ಆ್ಯಂಡ್ ಬೇರೆ ನಾವು ನೋಡಿದಂಥ ಬೇರೆ ಗುರುಗಳ ಥರ ಅಲ್ಲ, ಆಡಂಬರ ಇಲ್ಲ, ತುಂಬ ತುಂಬ ಸಿಂಪಲ್ ವ್ಯಕ್ತಿ.
ಒಟ್ನಲ್ಲಿ ಗುರುಪೂರ್ಣಿಮೆ ಅಂಗವಾಗಿ ವೆಂಕಟಾರ್ಜುನ ಧ್ಯಾನ ಮಂದಿರ ಗುರು ಶಿಷ್ಯರ ಸಮಾಗಮಕ್ಕೆ ವೇದಿಕೆಯಾಗಿತ್ತು. ಅರ್ಜುನ ಗುರೂಜಿ ಭಕ್ತ ವೃಂದಕ್ಕೆ ಆಶೀರ್ವಚನ ನೀಡಿದ್ರೆ ಅವಧೂತರ ಆಶೀರ್ವಾದ ಪಡೆದ ಭಕ್ತಾದಿಗಳು ಗುರುಗಳಿಗೆ ಭಕ್ತಿ ಸಮರ್ಪಣೆ ಮಾಡಿದ್ರು. ಕ್ಯಾಮರಾ ಪರ್ಸನ್ ಧನು ಜೊತೆ Suresh B, guarantee news, Mysuru.